ಎಲ್ರಿಗೂ ನಮಸ್ಕಾರ. ಇವರು ಶಿವರಾಜ್ ಸರ್ ಅಂತ. ಇವರು ಕಳೆದ ಹತ್ತು ವರ್ಷಗಳಿಂದ ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ನಲ್ಲಿ ಸ್ಪೆಕ್ಟಿಕಲ್ಸ್ನ ತಗೊಳ್ತಾ ಇದ್ದಾರೆ. ಇವರು ಮತ್ತೆ ಮೇಡಮ್ ಅವರು, ಇವ್ರ ಮಿಸ್ಸಸ್ ಕೂಡ ಇಲ್ಲೇ ಸ್ಪೆಕ್ಟಿಕಲ್ಸ್ನ ತಗೊಳ್ಳೋದು. ಕಳೆದ ಹತ್ತು ವರ್ಷದಿಂದ ಇಲ್ಲಿ ತಗೊಳ್ತಾ ಇದ್ದಾರೆ. ಇವರು ನಮ್ಮ ಸರ್ವಿಸ್ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಸರ್, ಹೇಳಿ ಸರ್, ಸ್ಪೆಕ್ಟಿಕಲ್ಸ್ ಹೇಗಿದೆ?
ಹಾಂ
ಇವಾಗ ಹೊಸದಾಗಿ ಸ್ಪೆಕ್ಸ್ ಆರ್ಡರ್ ಕೊಟ್ಟಿದ್ರಿ, ಈಗ ರೆಡಿ ಇದೆ, ಹೇಗಿದೆ ಸರ್?
ಸರ್, ನಮಸ್ಕಾರ ಸರ್. ನಾನು ಶಿವರಾಜಯ್ಯ ಅಂದ್ಬಿಟ್ಟು ನ್ಯೂ ತಿಪ್ಸಂದ್ರದಲ್ಲಿರೋದು, D R D O retired employee. ಸುಮಾರು ಹತ್ತು ವರ್ಷದಿಂದನೂ ಇಲ್ಲೇ ಬಂದು ಸ್ಪೆಕ್ಟಕಲ್ಸ್ ಪರ್ಚೇಸ್ ಮಾಡ್ತೀನಿ. ನಮ್ಮ ಫ್ಯಾಮಿಲಿ ಪೂರ್ತಿ, ನಾನು, ನಮ್ಮ ಮಿಸ್ಸಸ್, ನಮ್ಮ ಮಗ ಎಲ್ಲರಿಗೂ ಬಂದು ಇಲ್ಲೇ ತಗೋತೀವಿ. ಒಳ್ಳೆ ಸರ್ವಿಸ್ ಕೊಡ್ತಾರೆ, ರೇಟ್ ಕೂಡ ರೀಸನೇಬಲ್ ಇದೆ. ಮತ್ತೆ ಹೇಳಿದ ಟೈಮ್ ಕರೆಕ್ಟಾಗಿ ಕೊಡ್ತಾರೆ. ನಾನು ಒಂದು ವರ್ಷ ಅಥವಾ ಒಂದು ಸರಿ ತಗೊಂಡ್ರೆ ಅದು ಸುಮಾರು ಒಂದು ಒಂದೂವರೆ ವರ್ಷ, ಎರಡು ವರ್ಷದ ಗಂಟ ಅದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ತಿರ್ಗಿ ಬಂದು ರಿಪೀಟ್ ಇಲ್ಲೇ ಮಾಡ್ತೀನಿ, ಇಲ್ಲೇ ತಗೋತಾ ಇರ್ತೀನಿ. ಸೊ ಅದರಿಂದ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಳ್ಳೆ ರೀಸನಬಲ್ ರೇಟ್ ಇದೆ. ಅದರಿಂದ ನಾನು ಹತ್ತು ವರ್ಷದಿಂದನೂ ಇವ್ರ ಹತ್ರನೇ ಕಸ್ಟಮರ್ ಆಗಿ ಉಳ್ಕೊಂಡಿದ್ದೀನಿ. ಮತ್ತೆ ನಮ್ಮ ಮಿಸ್ಸಸ್ ಕೂಡ ಅಷ್ಟೇ, ಇಲ್ಲಿ ಸುಮಾರು ಸ್ಪೆಕ್ಸ್ ನಾನು ತುಂಬಾ ಜನಕ್ಕೆ ನಮ್ಮ ಆಫೀಸಿಂದನೂ ಪರಿಚಯ ಮಾಡಿಸಿದ್ದೀನಿ. ಅವರು ಬಂದು ತಗೋತಾರೆ. ದಯವಿಟ್ಟು ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಳ್ಳೆ ರೀಸನಬಲ್ ರೇಟ್ ಇದೆ.
ಇದು ನಮ್ಮ ಕಸ್ಟಮರ್ಸು ನಮ್ಮ ಆಪ್ಟಿಕಲ್ ಸರ್ವಿಸ್ ಬಗ್ಗೆ ಅವ್ರು ಕೊಟ್ಟಿರ್ತಕ್ಕಂಥ ವಿಡಿಯೋ ಫೀಡ್ಬ್ಯಾಕ್.